ನಮಸ್ಕಾರ, ಭೀಮಧ್ವನಿ ನ್ಯೂಸ್ಗೆ ಸ್ವಾಗತ. ಕುಷ್ಟಗಿ ಬಡ ಕುಟುಂಬಗಳಿಗೆ ನಡೆಯುತ್ತಿರುವ ಅನ್ಯಾಯ ಖಂಡಿಸಿ ಕರವೇ ಸ್ವಾಭಿಮಾನಿ ಸೇನೆಯಿಂದ ಪ್ರತಿಭಟನೆ. ಜಿಲ್ಲಾ ಅಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ. ಕುಷ್ಟಗಿ ಜಿಲ್ಲೆಯ ಕುಷ್ಟಗಿ ಪಟ್ಟಣದ ಎಂಟನೇ ವಾರ್ಡ್ನಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ನೂರಕ್ಕೂ ಹೆಚ್ಚು ಕುಟುಂಬಗಳು ವಾಸವಾಗಿದ್ದ ಜಾಗೆಗಳನ್ನು ಬೇರೆಯವರ ಹೆಸರಿಗೆ ಹಕ್ಕುಪತ್ರ ನೀಡುವ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ರಾಜ್ಯ ಅಧ್ಯಕ್ಷ ಲಿಂಗರಾಜ್ ಗೌಡರ್ ಸಾರಥ್ಯದಲ್ಲಿ ಕಲ್ಯಾಣ ಸರ್ಕಾರ ವಿಭಾಗೀಯ ಅಧ್ಯಕ್ಷರು ನೀಲಕಂಠಪ್ಪ ಗೌಡ ಪೊಲೀಸ್ ಪಾಟೀಲ್ ಅವರ ಸಲಹೆ ಮೇರೆಗೆ ಕೊಪ್ಪಳ ಜಿಲ್ಲಾಧ್ಯಕ್ಷ ಜಿಲ್ಲಾಧ್ಯಕ್ಷ ಸಂತೋಷ್ ತೋಟದ್ ಅಧ್ಯಕ್ಷತೆಯಲ್ಲಿ ಶನಿವಾರದಂದು ಈ ಕುರಿತು ಕೊಪ್ಪಳ ನಗರದ ಬಾಬು ಜಗಜೀವನ್ ರಾವ್ ವೃತ್ತದಿಂದ ಜಿಲ್ಲಾ ಅಧಿಕಾರಿ ಕಚೇರಿಯವರೆಗೆ ನ್ಯಾಯ ಒದಗಿಸುವಂತೆ ಘೋಷಣೆ ಕೂಗುತ್ತಾ ಪ್ರತಿಭಟನೆ ನಡೆಸಿ ನಂತರದಲ್ಲಿ ಮಾತನಾಡಿ, ಕಳೆದ ಹತ್ತು ವರ್ಷಗಳಿಂದ ಹಿಂದೆ ಈ ಕುರಿತು ಕುಷ್ಟಗಿ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಲಾಗಿದ್ದರೂ ಅಧಿಕಾರಿಗಳು ಯಾವುದೇ ಕ್ರಮಕ್ಕೆ ಮುಂದಾಗಲಿಲ್ಲ ಎಂದು ಕುಷ್ಟಗಿ ಪಟ್ಟಣದ ಎಂಟನೇ ವಾರ್ಡ್ ಸಂದೀಪ್ ನಗರ ನಿವಾಸಿಗಳು ಕಳೆದ ಮೂವತ್ತಕ್ಕೂ ಹೆಚ್ಚು ವರ್ಷಗಳಿಂದ ವಾಸವಿರುವ ಕುಟುಂಬಗಳಿಗೆ ಜಾಗೆಯನ್ನು ನೀಡದೆ ಬೇರೆಯವರಿಗೆ ವರ್ಗಾವಣೆ ಮಾಡಿರುವುದು ಸರಿಯ ಕ್ರಮವಲ್ಲ. ಸರ್ಕಾರಿ ಜಾಗೆಯಲ್ಲಿ ಸೂರೆ ಇಲ್ಲದ ನಿರ್ಗತಿಕರಿಗೆ ಇದರಿಂದ ಅನ್ಯಾಯವಾಗಲಿದೆ ಎಂದು ಪಟ್ಟಣದ ಗಜೇಂದ್ರಗಡ ರಸ್ತೆಯ ಸರ್ವೆ ನಂಬರ್ ಒನ್ನೂರ ತೊಂಬತ್ತು ಬಾರ್ ಐದು ಒಟ್ಟು ಕ್ಷೇತ್ರ ಆರು ಎಕರೆ ಒಂದು ಗುಂಟೆ ಜಮೀನನ್ನು ರಾಜ್ಯಪಾಲರು ಕರ್ನಾಟಕ ಸರ್ಕಾರ ಹೆಸರಿನಲ್ಲಿ ಖರೀದಿಸಿ ಆಶ್ರಯ ಯೋಜನೆಯಡಿ ನಿವೇಶನಗಳನ್ನು ರಚಿಸಲಾಗಿತ್ತು. ನಂತರ ಖಾಲಿ ಉಳಿದ ಜಾಗೆಗಳನ್ನು ನಿರ್ಗತಿಕ ಬಡ ಬಡ ಕುಟುಂಬದವರು ಮನೆ ಶೆಡ್ ನಿರ್ಮಿಸಿಕೊಂಡು ವಾಸವಾಗಿದ್ದರು ಎಂದು ತಿಳಿಸಿದ್ದು, ಇದರಲ್ಲಿ ನೂರಕ್ಕೂ ಹೆಚ್ಚು ಕುಟುಂಬಗಳಿಗೆ ಅನ್ಯಾಯವಾಗುತ್ತಿದ್ದು, ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಬಡ ಜನತೆಗೆ ನ್ಯಾಯ ಒದಗಿಸಲು ಮುಂದಾಗಬೇಕು. ಇಲ್ಲವಾದಲೇ ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಸಂಘಟನೆಯಿಂದ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕುಷ್ಟಗಿ ತಾಲೂಕಾಧ್ಯಕ್ಷ ಮರಿಯಪ್ಪ ಹಲ್ಕಲ್, ಜಿಲ್ಲಾ ಕಾರ್ಮಿಕ ಅಧ್ಯಕ್ಷ ಶಂಕರ್ ಕಲ್ಬಾವಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಯಮನೂರಪ್ಪ ಕೆ, ಜಿಲ್ಲಾ ಉಪಾಧ್ಯಕ್ಷ ಮಹಾಂತೇಶ್ ಅಮರಾವತಿ ಇನ್ನಿತರರ ಪದಾಧಿಕಾರಿಗಳು ಇದ್ದರು.
ಸರ್, ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಸುಮಾರು ಅಲ್ಲಿ ವಾಸ ಮಾಡ್ತಾ ಇದ್ದೀವಿ. ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕು ಸಂದೀಪ್ ನಗರ ಎಂಟನೇ ವಾರ್ಡ್ನಲ್ಲಿ ಇದೀವಿ ಸರ್. ನಮ್ಮ ರೋಡ್ ವ್ಯವಸ್ಥೆ, ನೀರು, ಕರೆಂಟು ಯಾವುದರಲ್ಲಿ ತೊಂದರೆ ಇಲ್ಲ ಸರ್. ನಮಗೆ ಇಷ್ಟು ವರ್ಷ ಇಲ್ಲಾರ್ದೆ ಇವಾಗಲೇ ಬಂದು ನಮ್ಮನ್ನ ನೀವು ಕಿತ್ತಿ ಅಂತ ನಮ್ಮ ಜೆ ಸಿ ಬಿ ತಂದು ಮನೆ ಮುಂದೆ ಮನೆ ನಿಲ್ಸ್ತಾ ಇದ್ದಾರೆ, ಕಿತ್ತೀವಿ ಅಂತ ಹೇಳಿ. ನಾವು ಸುಮಾರು ಅಲ್ಲಿ ಇಲ್ಲಿ ಸಾಲ ಮಾಡ್ಕೊಂಡು, ಮೈಕ್ರೋ ಫೈನಾನ್ಸ್ ಸಾಲ ಮಾಡ್ಕೊಂಡು, ಕೂಲಿನೋ ನಾಲಿನೋ ಮಾಡ್ಕೊಂಡು ಅಲ್ಲಿ ವಾಸ ಮಾಡ್ತಾ ಇದ್ವಿ. ಈಗ ಕಿತ್ಕೊಂಡು ಹೋಗಂದ್ಬಿಟ್ರೆ ನಾವು ಎಲ್ಲಿ ಹೋಗೋದು ಸರ್? ಬಡವ್ರ ಜನ ನಾವು, ಸ್ಲಮ್ ಜನ, ನಮ್ಗೇನು ಗೊತ್ತಾಗಲ್ಲ. ನಮ್ದು ಹೊಲ ಇಲ್ಲ, ಮನಿ ಇಲ್ಲ, ಏನಿಲ್ಲ. ಅದಕ್ಕೆ ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾನೆ ಇದ್ದೀವಿ. ಪ್ರತಿಯೊಂದ್ ಸಲ ಬರ್ತಾರೆ, ಕಿತ್ರಿ ಅಂತಾರೆ ಹೋಗ್ತಾರೆ, ಕಿತ್ರಿ ಅಂತಾರೆ ಹೋಗ್ತಾರೆ. ಅದಕ್ಕಾಗಿ ನಾವು ಸಿದ್ಧವಾಗಿ ನಿಂತು ಬಿಟ್ಟಿದ್ದೀವಿ, ನಮ್ಗೆ ಹಕ್ಕು ಪತ್ರ ಬೇಕು ಅಂತ. ಎರಡ್ ನೂರು ಸಲವಾಗಿ ದುಡಿಯೋ ಹೆಣ್ಮಕ್ಳು ಸರ್ ನಾವು. ಎಲ್ಲರೂ ಕೂಲಿ ನಾಲಿ ಮಾಡಿ ದುಡಿಯೋರು ನಾವು. ಗಂಡ್ಮಕ್ಳಿಗೆ ಏನೂ ಗೊತ್ತಾಗಲ್ಲ. ಗಂಡ್ಮಕ್ಳು ನೂರು ರೂಪಾಯಿ ದುಡಿತಾರೆ, ತಮ್ಗೆ ಎಷ್ಟು ತಾವು ಮಾಡ್ಕೊಂತಾರೆ. ನಾವು ಇವಾಗ ಹೆಣ್ಮಕ್ಳು ನಾವು ವಾಸ ಮಾಡ್ಕೊಂಡು, ನಾವು ಬಾಳೆ ಮಾಡ್ಕೊಂಡು ನಮ್ಗೆ ಗೊತ್ತಿರುತ್ತೆ. ಮೂವತ್ತು ವರ್ಷದಿಂದ ನಮ್ಗೆ ಏನು ಅನ್ಲಾರ ಜನ ಇವಾಗ ನಮ್ ಕಿತ್ರ ನಾವು ಬೇರೆದವ್ರು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್. ನಮ್ಗೆ ಹಕ್ಕು ಪತ್ರ ಬೇಕು ಸರ್, ಅದಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು?
ಈ ಬಿ ಜನ ಸರ್.
ಒಂಚೂರು ಹಾಗಾದ್ರೆ.
ಅಭಿಮಾನಿ ಸೇನೆ ಜಿಲ್ಲಾಧ್ಯಕ್ಷರು ಸಂತೋಷ್ ತೋಟದ ಅಂತ ಹೇಳಿ. ಇವತ್ತಿನ ವಿಷಯ ಹೋರಾಟ ಏನಂದ್ರಪ್ಪ ಅಂದ್ರೆ, ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕು ಎಂಟನೇ ಎಂಟನೇ ವಾರ್ಡ್ ಸಂದೀಪ್ ನಗರದಲ್ಲಿ ಸುಮಾರು ಕಾರ್ಮಿಕರು, ನಿರ್ಗತಿಕರು ವಾಸವಾಗಿರ್ತಾರೆ. ಅಂತವ್ರು ಅಲ್ಲಿ ಏನು ವಾಸ ಮಾಡ್ತಿದಾರಲ್ಲ, ಅವರನ್ನು ಕೆಲವು ಅಧಿಕಾರಿಗಳಾಯ್ತು, ಕೆಲವು ಬೇಡ ಜನತರು ಒಕ್ಕಲೆಬ್ಬಿಸ್ತಾ ಇದ್ದಾರೆ ಇಲ್ಲಿಂದ ಓಡ್ಸಕ್ಕ ಅವ್ರನ್ನ. ಅವ್ರು ಅಲ್ಲಿಂದ ಹೋಗ್ ಅಲ್ಲಿಂದ ಹೋಗಕ್ಕಾಗಲ್ಲ. ಯಾಕಂದ್ರೆ ಅವ್ರಿಗೆ ದಿನಾಲು ಎರಡು ನೂರು ರೂಪಾಯಿಂದ ಮುನ್ನೂರು ರೂಪಾಯಿ ದುಡಿಮೆಯಲ್ಲಿ ಬರ್ತಂತ ಜನರು. ಶೆಡ್ ರೂಪದಲ್ಲಿ ಹಾಕಿ ಮೈಕ್ರೋ ಫೈನಾನ್ಸ್ ಅಲ್ಲಿ ದುಡ್ಡು ತಗೊಂಡು ಸಾಲ ಕಟ್ಟಕ್ಕೆ ಈ ಜನರಲ್ಲಿ ಒದ್ದಾಡ್ತಾ ಇದ್ದಾರೆ. ಅಂತದ್ರೊಳಗ ಅವರು ಶೆಡ್ ಹಾಕೊಂಡು ಏನೋ ಹೊಟ್ಟೆ ಜೀವನಕ್ಕಾಗಿ ಅಲ್ಲಿದ್ದಾರೆ. ಅಂತವ್ರನ್ನ ಇವ್ರು ಏನ್ ಮಾಡ್ತಾರೆ, ಅಧಿಕಾರಿಗಳು ಸುಮ್ ಸುಮ್ನೆ ಸುಳ್ಳು ಅಪವಾದ ಹೇಳಿ ಅವ್ರನ್ನ ಅಲ್ಲಿಂದ ಕಿತ್ತಾಕಕ್ ಹೋಗ್ತಾರೆ. ಕಿತ್ತಾಕ್ಲಿ, ಅವ್ರಿಗೆ ಅಧಿಕೃತವಾಗಿ ಎಲ್ಲಾದ್ರೂ ವಾಸವ ಮಾಡೋಕ್ಕಾಗಿ ಒಂದು ಅನುಕೂಲತೆ ಅವ್ರಿಗೆ ಮಾಡ್ಲೇಬೇಕಂತೇಳಿ ನಮ್ಮ ಸಂಘಟನೆಯಿಂದ ಮನವಿ ಸಹ ಮೊನ್ನೆ ಕುಷ್ಟಗಿ ತಾಲೂಕಿನಲ್ಲಿ ತಹಸೀಲ್ದಾರ್ ರೂಪಾಯಿ ಕೊಟ್ಟಿದ್ದೇವೆ. ಆದ್ರೂ ಇನ್ನು ಮುಂದೆ ಇವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಯಾರು ಅಧಿಕಾರಿಗಳನ್ನು ನಿರ್ಲಕ್ಷಿಸ್ತಿಲ್ಲ. ಒಂದು ತಿಂಗಳಾತು, ಎರಡ್ ತಿಂಗಳಾತು, ನೀವು ಕಿತ್ಕೊಂಡ್ ಹೋಗಿ, ನೀವು ಸಂಬಂಧ ಇಲ್ಲ, ಇಲ್ಲಿ ಹೆಂಗ್ ಬಂದಿದ್ರಿ ಅಂತ ಕೇಳ್ತಾ ಇದಾರೆ. ಇವ್ರು ಮೂವತ್ತು ವರ್ಷದಿಂದ ಬಂದ್ರು ಕೇಳದಾರ ಅಂತಾರೆ, ಇವತ್ ಯಾಕೆ ಕೇಳ್ತಾ ಇದಾರೆ? ಮೂವತ್ತು ವರ್ಷದಿಂದ ಇದ್ರು ಇವ್ರು ಕಣಿ ಕಂಡಿಲ್ಲ, ಇವಾಗ ಕಾಣ್ತಾ ಇದಾರೆ ಅಂದ್ರೆ ಅದಕ್ಕೆ ಏನ್ ಕಾರಣ ಅಂತ ಗೊತ್ತಾಗ್ತಾ ಇಲ್ಲ. ಇದು ಯಾರೇ ಎಂ ಎಲ್ ಎ ಇರ್ಲಿ, ಅಧಿಕಾರಿ ಇರ್ಲಿ, ಅವ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡೋರು, ಯಾರಿಗೆ ಇಂಜರಿ ಇದಲ್ಲ. ಮೂವತ್ತು ವರ್ಷನು ಕಣ್ಣು ಮುಚ್ಚಿ ಕುಂತಿರ್ಬೇಕಾಗಿತ್ತು. ಮೂವತ್ತೊಂದು ಗುಡಿಸ್ಲಕ್ಕೆ ಬದುಕಿದಾರೆ. ಏನ್ ಅರಮನೆಯಲ್ಲಿ ಯಾರು ಸೋಪೆಯಲ್ಲಿ ಬಾಳೆ ಮಾಡ್ತಾ ಇದ್ದಾರೆ ಇವತ್ತಿನ ದಿನದಲ್ಲಿ. ಬೆಳಗ್ಗೆ ಅವ್ರು ಕಾರ್ಮಿಕರು ಹೊಟ್ಟೆ ಪಾಡಿಗೆ ಹೋಗಿ ಎರಡ್ನೂರು ಮುನ್ನೂರು ರೂಪಾಯಿ ದುಡ್ಡು ಬದುಕ್ತಾ ಇದಾರೆ. ಅಂತವ್ರನ್ನ ಕಿತ್ಸೋರಿದ್ರೆ ಮೂವತ್ತು ವರ್ಷದಿಂದ ಬಂದು ಅಲ್ಲಿ ವಾಸವಾಗಿರ್ತಕ್ಕಂಥವ್ರನ್ನ ಯಾಕೆ ಇವ್ರು ಅಲ್ಲಿಂದ ಇವತ್ತು ಓಡ್ತಾ ಇದ್ದಾರೆ? ಅವ್ರಿಗೆ ಯಾಕೆ ಅಲ್ಲಿ I D card ಮತ್ತೆ ವೋಟರ್ I D ಮತ್ತೆ ಅಲ್ಲಿ ರೇಷನ್ ಕಾರ್ಡು, ಅಲ್ಲಿ ಅಂಗನವಾಡಿ ಒಂದಿದೆ, ಇದು ಎಲ್ಲ ಇಷ್ಟು ಸಾಲ ಇದೆ, ಇಷ್ಟೆಲ್ಲ ಸೌಲಭ್ಯ ಯಾಕೆ ಕಲ್ಪಿಸಿಕೊಟ್ಟಿದ್ದಾರೆ? ಮತ್ತವ್ರಿಗೆ ರೋಡಿ ಲೈಟರ್ ಮತ್ತೆ ಅಲ್ಲಿ ಸಾಲಿ ಇದು ಕಾನೂನು ಪ್ರಕಾರ ಏನಾಗಬೇಕಾಗಿತ್ತು, ಬೋರ್ ಸಮೇತ ಬೋರ್ವೆಲ್, ಕುಡಿಯುವ ನೀರಿನ ವ್ಯವಸ್ಥೆ, ಡಾಂಬರ್, ಇವರಿಗೆ ಲೈಟ್ ಮುಖಾಂತರ ಇಷ್ಟೊಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಯಾಕೆ ಇಷ್ಟು ವ್ಯವಸ್ಥೆ ಮಾಡಿಕೊಂಡಿದ್ದಾರೆ? ಇಷ್ಟು ವ್ಯವಸ್ಥೆ ಮಾಡಿಕೊಂಡು ಇವತ್ತಿನ ದಿನದಲ್ಲಿ ಅಲ್ಲಿ ಓಡಿಸ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಯಾರ್ದೋ ಬಲವಾದ ಕಾರಣ ಇದೆ. ಅಂತವ್ರ ಕಾರಣಕ್ಕೆ ನಾವು ಹಿಂಜರಿಲ್ಲ. ನಮ್ಮ ಸಂಘಟನೆಯಿಂದ ಪ್ರತಿಭಟನೆ ಮಾಡೋದಷ್ಟೇ ಇವತ್ತು ಮನವಿ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದೀವಿ. ಕೂಡ್ಲೆ ಅವ್ರಿಗೆ ದಯವಿಟ್ಟು ಹೇಳ್ತೀವಿ, ಕೂಡ್ಲೆ ಅವ್ರಿಗೆ ಅಲ್ಲಿರ್ತಕ್ಕಂಥ ಕಾರ್ಮಿಕರಿಗೆ ಸುಮಾರು ಮೂವತ್ತು ವರ್ಷಗಳಿರ್ತಕ್ಕಂಥವ್ರು ಅವರೇ ಅರ್ಜಿ ಕರೆದಿದ್ದಾರೆ. ಎಲೆಕ್ಷನ್ ಟೈಮ್ ಬರ್ಲಿ, ಯಾವುದೇ ಟೈಮ್ ಬಂದಲ್ಲಿ ಅವ್ರು ಅರ್ಜಿ ಕರೆದಿದ್ದಾರೆ. ಆ ಅರ್ಜಿ ಅವ್ರು ಕೊಟ್ಟಿದ್ದಾರೆ, ಅರ್ಜಿ ಸತ್ಯ ಇದಾವೆ. ಆ ಅರ್ಜಿನ ಮೂರು ಬೇರೆ ಬೇರೆ ಇಸ್ಕೊಂಡಿದ್ದಾರೆ, ಬಾಂಡ್ ಸಮೇತ ಕೊಟ್ಟಿದ್ದಾರೆ. ಅಂತವ್ರಿಗೆ ಅನುಕೂಲವಾಗಿ ಅಲ್ಲಿರ್ತಕ್ಕಂಥ ಕಾರ್ಮಿಕರಿಗೆ ವ್ಯವಸ್ಥೆಯನ್ನು ಮಾಡಿ ಕಲ್ಪಿಸಿಕೊಡ್ಬೇಕಂತೇಳಿ ನಾವು ಸರ್ಕಾರದಲ್ಲಿ ಒಂದು ಮನವಿನೂ ಮಾಡಿಕೊಳ್ತೀವಿ. ಇಷ್ಟು ಹೇಳಿ ನಾನು ಒಂದು ಎರಡು ಮಾತನ್ನು ಮುಗಿಸ್ತೀನಿ. ನಂತರ ಹಕ್ಕು ಪತ್ರ ಕೊಡೋದ್ರ ಮುಖಾಂತರ ದಯವಿಟ್ಟು ಕೇಳ್ತೀನಿ, ಎಲ್ಲರಿಗೆ ಹಕ್ಕು ಪತ್ರ ಕೊಡ್ಬೇಕಂತೇಳಿ ಕೇಳ್ತೀನಿ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆಗೆ.